ಆಸ್ತಿಗಾಗಿ ಮಗನೇ ಅಪ್ಪನನ್ನು ಬ್ಲಾಕ್ಮೇಲ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಪನ ಬಗ್ಗೆಯೇ ಅಶ್ಲೀಲ ಸಂದೇಶಗಳನ್ನು ಹಂಚಿಕೆ ಮಾಡಿದ ವಿಚಿತ್ರ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದಿರುವುದು ಬೆಳಕಿಗೆ ಬಂದಿದೆ. ಮದ್ದೂರಿನ ರಿಯಲ್ ಎಸ್ಟೇಟ್ ಉದ್ಯಮಿ ಸತೀಶ್ ತನ್ನ ಮಗ ಪ್ರಣವ್ ಎಂಬುವಲಿಂದ ಬ್ಲಾಕ್ಮೇಲ್ಗೆ ಒಳಗಾಗಿ ಅಂತಿಮವಾಗಿ ಮದ್ದೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ದೂರಿನ ಮೇರೆಗೆ ಆರೋಪಿಗಳಾದ ಪ್ರಣಬ್, ಅವನ ಸ್ನೇಹಿತರಾದ ಮಹೇಶ, ಈಶ್ವರ್, ಪ್ರೀತಂ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಆನ್ಲೈನ್ ಗೇಮ್ ಸೇರಿದಂತೆ ಹಲವು ದುಶ್ಚಟಗಳಿಗೆ ದಾಸನಾಗಿರುವ ಪ್ರಣವ್ ಈಗಾಗಲೇ ಕೋಟ್ಯಾಂತರ ರೂಗಳನ್ನು ಕಳೆದುಕೊಂಡಿದ್ದಾನೆ. ಮತ್ತೆ ಹಣಕ್ಕಾಗಿ ತಂದೆಯ ಬಳಿ ಬೇಡಿಕೆ ಇಟ್ಟಿದ್ದಾನೆ ಎನ್ನಲಾಗಿದ್ದು, ಇದಕ್ಕೆ ಸೊಪ್ಪು ಹಾಕದ ತಂದೆಯ ವಿರುದ್ಧವೇ ಅಶ್ಲೀಲ ವಿಡಿಯೋಗಳನ್ನು ಸೃಷ್ಟಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ಬ್ಲಾಕ್ಮೇಲ್ ಮಾಡಿದ್ದಾನೆ. ಇದರಿಂದ ಬೇಸತ್ತ ಸತೀಶ್ ತನ್ನ ಮಗನಿಗೆ ಪ್ರಚೋದಿಸಿದವರು ಸೇರಿದಂತೆ ಮಗನ ವಿರುದ್ಧ ಮದ್ದೂರು ಪೊಲೀಸರಿಗೆ ದೂರು ನೀಡಿದ್ದರು.
ಹೆಸರು ಸತೀಶ ಅಂತ. ನಾನು ಮದ್ದೂರು ಮದ್ದೂರು ಟೌನ್ ಶಿಕ್ಷಕರ ಬಡಾವಣೆ ನಿವಾಸಿ. Rani Aishwarya builders and township developers ಅಂತ ಕಂಪ್ನಿ ಎಮ್ ಡಿ ನಾನು. ಏನು ವಿಚಾರ ಅಂತಂದರೆ, ನನ್ನ ಸ್ವಂತ ಮಗ ಪ್ರಣಾಮ್ ಸತೀಶ್ ಅಂತ ಸ್ವಂತ ಮಗ ಮತ್ತು ಇತರರು ಅಂದರೆ ಮಹೇಶ ಅಲಿಯಾಸ್ ಗುಂಡ ಒಳಗರೆಹಳ್ಳಿ ಪುಟ್ಟಮಾದವ್ರ ಮಗ, ಮತ್ತು ಪ್ರೀತಮ್ ಅಂತ ನಮ್ಮ ಹತ್ರ ಕೆಲಸಕ್ಕಿದ್ದ, ಅವನು ಆನೆದೊಡ್ಡಿ ಹುಡುಗ, ಅವರ ತಂದೆ ಹೆಸರು ವಿಜಯ್ ಕುಮಾರ್ ಅಂತ. ಮತ್ತು ಈಶ್ವರ್ ಅಲಿಯಾಸ್ ಮರಿಯಪ್ಪ ಗದ್ದನಿಂಗಮ್ಮರ ಮಹೇಶನ ತಮ್ಮ ಅವನು, ಅವರ ತಮ್ಮ ಅವರಣ್ಣ ನಮ್ಮ ಹತ್ರ ಕೆಲಸಕ್ಕಿದ್ದ, ಅವನು ವಿಡಿಯೋ ಅಪ್ಲೋಡ್ ಮಾಡಿದ್ರು ಈಶ್ವರ್ ಅಂತ. ನಾನು ನನ್ನ ಮಗ ಅವನು ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡಿಸಿರೋದು. ಮತ್ತು ಇನ್ನೊಬ್ಬ ಯಾರಪ್ಪ ಹೆಸರು ಗುಂಡ ಮಹೇಶ್. ಇದರಿಂದ ಇನ್ನೂ ಬೇರೆ ಬೇರೆ ಇದ್ದಾರೆ, ಮುಂದೆ ಗೊತ್ತಾಗುತ್ತೆ. ಇವರು ಷಡ್ಯಂತ್ರ ಮಾಡಿ ನನ್ನ ಮಗನ ಹೆಸರಲ್ಲಿ ಒಂದು ಆರು ಕೋಟಿ ಪ್ರಾಪರ್ಟಿ ಮಾಡಿದ್ದೆ ನಾನು. ಫಸ್ಟ್ ಹದಿನೆಂಟು ವರ್ಷಕ್ಕೆ ಬಂದ ತಕ್ಷಣ ವ್ಯವಹಾರ ಕಲಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ನು ಪಿ ಯು ಸಿ ಓದ್ತಿರ್ಬೇಕಾದ್ರೆ ನನ್ನ ಅಕೌಂಟಿಂದ ಅವನಿಗೆ ನಾಲ್ಕು ಕೋಟಿ ಹತ್ತು ಲಕ್ಷ ಟರ್ನ್ ಓವರ್ ಮಾಡಿಸಿ ಪ್ರಾಪರ್ಟಿಗಳು ಮಾಡಿ ಅವನ ಹೆಸರು ಊರು ಕಟ್ಟಿದ್ದೆ. ನಾನು ಜೊತೆಲಿ ಬೆಳೆಸ್ಕೊಂಡು ವ್ಯವಹಾರ ಕಲ್ಸ್ಕೊಂಡು ಹೋಗ್ಬೇಕು, ವ್ಯವಹಾರ ದೊಡ್ಡದಾಗುತ್ತೆ ಅಂತ ಅಂದ್ಬಿಟ್ಟು. ಅವನು I P L, cricket betting, share market, cinema ಶೋಕಿ, ಆ ಸಿನಿಮಾ ತೆಗಿತೀನಿ ಅಂತೆಲ್ಲ ಹೋಗ್ಬಿಟ್ಟು ಒಂದೆರಡು ಕೋಟಿ ಸಾಲ ಮಾಡಿಕೊಂಡು ಎರಡು ಕೋಟಿ ಅವನು ನಾವು ಯಾರ್ಯಾರು ಅಡ್ವಾನ್ಸ್ ತೊಗೊಂಡಿದ್ದೋ ಪ್ರಾಪರ್ಟಿಗಳ, ಯಾರ್ಯಾರು ಬಡವರು ಕೊಟ್ಟಿದ್ದೋ ಅಂಥ ಪ್ರಾಪರ್ಟಿಗಳಿಗೆಲ್ಲ ಮಾರ್ಕೊಬಿಟ್ಟು ಅಡ್ವಾನ್ಸ್ ತಗೊಂಡು ನಾವು ಬೇರೆ ಪ್ರಾಪರ್ಟಿ ಅದಕ್ಕೆ ಕಾಂಪನ್ಸೇಟ್ ಮಾಡಿ ಕೊಟ್ಟಿದ್ದೀವಿ. ಇನ್ನು ಎಕ್ಸ್ಟ್ರಾ ಐದು ಕೋಟಿ ಪ್ರಾಪರ್ಟಿನ ನಾವೀಗ ಮಾರ್ದಂಗೆ ಅವನಿಗೆ ಕೋರ್ಟಲ್ಲಿ ಇಂಪ್ಲೀಡಿಂಗ್ ಅರ್ಜಿ ಹಾಕೊಂಡ್ವಿ, ನಮ್ಮ ದುಡ್ಡಿಂದ ತೊಗೊಂಡಿರೋದು ಒಂದು ಸಾವಿರ ಅಂತ ಅಂತಂದ್ಬಿಟ್ಟು. ಅದಕ್ಕೆ ಇವನು ಐದು ಕೋಟಿ ನಮ್ಗೆ ಕೊಡಿ, ಇಲ್ಲ ಅಂದರೆ ನಾನು ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತ ನಾನು ವಾಟ್ಸಪ್ ಹ್ಯಾಕ್ ಮಾಡ್ಕೊಂಡಿದ್ದು. ನಮ್ಗೆ ಗೊತ್ತಿಲ್ಲದಂಗೆ ನನ್ನ ಖಾಸಗಿ ಆಡಿಯೋ ಕರೆಗಳು ಮತ್ತು ವಿಡಿಯೋ ಕೆಲವೊಂದು ಕೆಲವೊಂದು ಮಾಫ್ ಮಾಡಿ, ಕೆಲವೊಂದು ಎಡಿಟ್ ಮಾಡಿ ನನ್ನ ದುಡ್ಡು ಯಾವಾಗ ನಾನು ಕೊಡದೆ ಹೋದೆ ಅವಾಗ ಇವನು ನನ್ನೇ ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲರಿಗೂ ಹೇಳ್ಕೊ ಹೇಳ್ಕೊ ಬರ್ತಿದ್ದ, ಎಲ್ರಿಗೂ ಕೊಟ್ಕೊ ಬರ್ತಿದ್ದ. ತುಂಬ ತೊಂದರೆ ಕೊಟ್ಟವನೇ. ನಾನು ನಾನು ಯಾರಿಗೂ ಇಂಥ ಮಕ್ಕಳು ಬೇಡ, ನಾನು ಕಾಶಿಲಿ ಹೋಗಿ ತಲೆ ಬಳಸ್ಬಿಟ್ಟಿದ್ದೀನಿ, ಇಂಥ ಮಗ ಯಾರಿಗೂ ಬೇಡ ಅಂತ ಕಣ್ಣೀರು ಹಾಕ್ಬಿಟ್ಟು ಪ್ರಯಾಗರಾಜು ಗಂಗೆಲೆ. ಹಾಗಾಗಿ ಕುಂಭಮೇಳಕ್ಕೆ ಹೋಗಿದ್ದಾಗ ಇಂಥ ಮಕ್ಳು ಯಾರಿಗೂ ಬೇಡ, ಅಷ್ಟು ಕಣ್ಣೀರಲ್ಲಿ ಕೈ ತೋರಿಸಿದ್ದಾನೆ. ಎಲ್ಲನೂ ನಮಗೆ ಎಲ್ಲೆಲ್ಲಿ ವ್ಯವಹಾರ ಇತ್ತು ಅಲ್ಲಿಗೆಲ್ಲ ಲಾಕ್ ಮಾಡಿಸೋದು, ನಮ್ಮ ಜೊತೆಲಿ ಯಾರು ಅವ್ರಿಗೆಲ್ಲ ಡೈಲ್ಯೂಟ್ ಮಾಡೋದು, ನನ್ನ ಜೊತೆಲಿ ಕರ್ಕೊಂಡು ಹೋಗ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರಿಗೆ ಹೊಡೀರಿ ಅಂತ ಹೇಳ್ಕೊಡೋದು. ನಮ್ಮ ತಂದೆ ಸತ್ತೋಗ್ಬಿಡ್ಲಿ, ನನ್ನ ಬೇರೆಯವರಾಗಿದ್ರೆ ಆತ್ಮಹತ್ಯೆ ಮಾಡ್ಕೊಡೋರು. ನಾವು ಆಗೋತ್ತಿಗೆ ನಮ್ಮ ಸ್ನೇಹಿತರ ಜೊತೆಲಿದ್ದರು ಸಾಗರು, ರಜತ್, ಪ್ರತಿಭಾ ಅವರು, ಡಾಕ್ಟರ್ ರಾಜಶೇಖರ್ ಜಾಕ ಸರ್ ಅಂತ.